ಹಲೋ, ಪ್ರೈಸ್ ಲಾರ್ಡ್ ಎಲ್ಲರಿಗೆ ಸಹ. ತಿರ್ಗಾವರ್ತಿ ದೇವರು ನನಗೆ ಯೂಟ್ಯೂಬ್ ಚಾನಲ್ ಮಾಡುವಂತೆ ದೇವರ ಕೃಪೆ ಮಾಡಿದ್ದಾರೆ. ಅದಕ್ಕಾಗಿ ದೇವರ ಸ್ತೋತ್ರ ಸಲ್ಲಿಸುವಳಾಗಿದ್ದೇನೆ. ಈ ಸಮಯದಲ್ಲಿ ನಾನು ಮೂರು ಖಂಡಗಳ ಬಗ್ಗೆ ಹೇಳಿದ್ದೇನೆ. ಅದರಲ್ಲಿ ನಾನು ಎರಡನೇದಾಗಿ ಆಫ್ರಿಕಾ ಖಂಡದ ಬಗ್ಗೆ ಈಗ ಹೇಳ್ತಾ ಇದ್ದೆ. ಸೊ ನಾನು ಆಲ್ರೆಡಿ ನ್ಯೂ ಟೆಸ್ಟಮೆಂಟ್ ಹೇಳಿದ್ದೇನೆ, ಈಗ ಓಲ್ಡ್ ಟೆಸ್ಟಮೆಂಟ್ ಹೆಸರನ್ನು ನಾನು ಹೇಳ್ತಾ ಇದ್ದೇನೆ. ನಿಮ್ಮಲ್ಲಿ ಬುಕ್ ಇದ್ದರೆ ಅದನ್ನು ಮೆನ್ಷನ್ ಮಾಡ್ತಾ ಹೋಗಿ ನೀವು. ಮೊದಲನೇದಾಗಿ ಒಬೋದ್ಯನು, ಇನ್ನೊಂದು ಸರಿ ಹೇಳ್ತೇನೆ, ಒಬೋದ್ಯನು, ನ್ಯಾಯಸ್ಥಾಪಕರು, ಯೆಶಾಯ, ಯೋವೇಲ, ಮೀಕ, ಜಖಾರ್ಯನು, ಮಲಾಕಿ, ಪ್ರಸಂಗಿ, ಪರಮಗೀತೆ, ಒನ್ ಒಂದು ಮತ್ತು ಎರಡು ಪೂರ್ವಕಾಲ ವೃತ್ತಾಂತ, ಯೋಬನು, ಫಸ್ಟ್ ಆ್ಯಂಡ್ ಸೆಕೆಂಡ್ ಸಾಮುವೇಲ, ಎರೆಮಿಯ, ಆಮೋಸ, ನಹು ಎರೆಮಿಯ, ಆಮೋಸ, ನಹೂಮ, ಹಗ್ಗಾಯ, ಕೀರ್ತನೆ, ರೂತಳು, ಎಜ್ರನು, ಯೆಹೋಶುವ, ಫಸ್ಟ್ ಆ್ಯಂಡ್ ಸೆಕೆಂಡ್ ಅರಸುಗಳು, ಹೋಶೇಯ, ಯೋನ, ಹಬ್ಬಕೂಕನು, ಚೆಫನ್ಯ, ಜ್ಞಾನೋಕ್ತಿ, ಪ್ರಲಾಪ, ನೆಹೆ ನೆಹೆಮಿಯ. ಇದಿಷ್ಟು ಆಫ್ರಿಕಾ ಖಂಡದಲ್ಲಿ ಬರೆದ ಸತ್ಯವೇದದ ಪುಸ್ತಕಗಳು. ಇವಾಗ ನಾನು ಯುರೋಪ್ ಖಂಡದಲ್ಲಿ ಬರೆದ ಸತ್ಯವೇದದ ಪುಸ್ತಕಗಳು ಹೇಳ್ತೇನೆ. ಅಪೊಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯದಿಂದ ಹದಿನೆಂಟನೇ ಅಧ್ಯಾಯದವರೆಗೆ. ಇನ್ನೊಮ್ಮೆ ಹೇಳ್ತೇನೆ, ಅಪೊಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯದಿಂದ ಹದಿನೆಂಟನೇ ಅಧ್ಯಾಯದವರೆಗೆ, ರೋಮಾಪುರದವರೆಗೆ, ತೆಸಲೋನಿಕ, ಫಸ್ಟ್ ಆ್ಯಂಡ್ ಸೆಕೆಂಡ್ ತೆಸಲೋನಿಕ, ಫಿಲಿಪ್ಪಿ, ಕೊಲೆಸ, ಇಬ್ರಿಯ, ಫಿಲಮೋನ, ಫಸ್ಟ್ ಆ್ಯಂಡ್ ಸೆಕೆಂಡ್ ತಿಮೋತಿ, ಎಫೇಸ. ಇದಿಷ್ಟು ಯುರೋಪ್ ಖಂಡದಲ್ಲಿ ಬರೆದ ಪುಸ್ತಕಗಳಾಗಿವೆ. ಹಾಗೆ ಇನ್ನೊಂದು ಅಂತ ಹೇಳಿದರೆ ಏಷ್ಯಾ ಖಂಡಕ್ಕೂ ಮತ್ತು ಆಫ್ರಿಕಾ ಖಂಡಕ್ಕೂ ಗಡಿಬಾರಿನಲ್ಲಿ ಬರೆದ ಪುಸ್ತಕಗಳು. ಗಡಿಬಾರುಗಳಂತ ಹೇಳುವಾಗ ಏಷ್ಯಾ ಮತ್ತು ಏಷ್ಯಾ ಖಂಡಕ್ಕೆ ಮತ್ತು ಆಫ್ರಿಕಾ ಖಂಡದಲ್ಲಿರುವ ಮಿಡ್ಡಲ್ ಗಡಿಬಾರು ಅಂತ ಹೇಳ್ತೇವೆ ನಾವು. ಗಡಿಬಾರು ಅಂತ ಹೇಳಿದರೆ ಅದು ಒಂದು ತುದಿ, ಎಂಡ್ ಅಂತ ಹೇಳಿ ಇರ್ತದೆ, ಅದಕ್ಕೆ ಗಡಿ ಅಂತ ಹೇಳಿ ಹೇಳ್ತೇವೆ. ಸೊ ಆ ಪ್ಲೇಸಿನಲ್ಲಿ ಯಾವುದೆಲ್ಲ ಬರೆದಿದೆ ಎಂಬುದಾಗಿ ನಾನು ಹೇಳ್ತೇನೆ. ಒಂದು ಆದಿಕಾಂಡ, ವಿಮೋಚನೆ ಕಾಂಡ, ಯಾಜಕಕಾಂಡ, ಅರಣ್ಯಕಾಂಡ, ಧರ್ಮೋಪದೇಶ ಕಾಂಡ. ಇವಾಗ ಮೂರನೇದಾದ ಯುರೋಪ್ ಮತ್ತು ಆಫ್ರಿಕಾ ಖಂಡದ ಗಡಿ ಭಾಗದಲ್ಲಿ ಬರೆದ ಸತ್ಯವೇದದ ಪುಸ್ತಕಗಳು ಯೆಹೆಜ್ಕೇಲನು, ದಾನಿಯೇಲ, ಫಸ್ಟ್ ಆ್ಯಂಡ್ ಸೆಕೆಂಡ್ ಪೇತ್ರ ಮತ್ತು ಎಸ್ತೇರಳು. ಇದು ನಾಲ್ಕು ಯುರೋಪ್ ಮತ್ತು ಆಫ್ರಿಕಾ ಖಂಡದ ಗಡಿ ಭಾಗದಲ್ಲಿ ಬರೆದ ಸತ್ಯವೇದದ ಪುಸ್ತಕಗಳಾಗಿವೆ.
ಹಾಗೆ ಈ ಮೂರು ನಾವು ಕೌಂಟ್ ಮಾಡೋದಾಗಿದ್ದರೆ, ಓಕೆ, ಈಗ ಈ ಮೂರು ಖಂಡಗಳಲ್ಲಿ ನಾನು ಎಲ್ಲ ಚಾಪ್ಟರ್ಸ್ಗಳನ್ನು ಹೇಳಿದ್ದೇನೆ. ಇದನ್ನು ನಾವು ಕೌಂಟ್ ಮಾಡಿ ಹೋಗೋದಾದರೆ ಟೋಟಲ್ ಅರವತ್ತಾರು ಪುಸ್ತಕಗಳು ಇದೆ. ಓಕೆ, ಈಗ ನೆಕ್ಸ್ಟು ಸತ್ಯವೇದವು, ಈ ಎಲ್ಲ ಸತ್ಯವೇದವು ಸಾಹಿತ್ಯ ಶೈಲಿಯಲ್ಲಿ ಬರೆಯಲ್ಪಟ್ಟಿದೆ. ಅಂದರೆ ಇಬ್ರಿಯ, ಗ್ರೀಕ್, ಅರಾಮಿಕ್ ಈ ಮೂರು ಭಾಷೆಗಳಲ್ಲಿ ಸತ್ಯವೇದವು ಬರೆಯಲ್ಪಟ್ಟಿದೆ. ಯಾವುದೆಲ್ಲ? ಇಬ್ರಿಯ, ಗ್ರೀಕ್, ಅರಾಮಿಕ್. ಓಕೆ, ಈಗ ನಾನು ಆಲ್ರೆಡಿ ನಾನು ಸತ್ಯವೇದದಲ್ಲಿ ಯಾ ಎಷ್ಟು ಮೂರು ಖಂಡಗಳ ಬಗ್ಗೆ ನಾನು ಹೇಳಿದ್ದೇನೆ. ಮತ್ತು ಅದರಲ್ಲಿ ಯಾವುದೆಲ್ಲ ಚಾಪ್ಟರ್ಸ್ಗಳು ಬರೆದಿದೆ, ಎಲ್ಲೆಲ್ಲಿ ಚಾಪ್ಟರ್ಸ್ಗಳೆಲ್ಲ ಬರೆದಿದೆ ಎಂಬುದಾಗಿ ನಾನು ನಿಮಗೆ ಹೇಳಿದ್ದೇನೆ. ಹೀಗೆ ನಿಮಗೆ ಇನ್ನೂ ನಿಮಗೆ ದೇವರ ವಾಕ್ಯಗಳು ಮುಂದೆ ಕೇಳಬೇಕಾದ್ರೆ ಅನೇಕ ವಿಷಯಗಳು ಇದೆ. ಹಾಗೆ ನನ್ನ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. Thank you.